ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನೇರ ನುಡಿ, ಸಮಾಜಮುಖಿ.
ಊರಿನ ಆರಾಧ್ಯ ದೈವ ಪುಲಗಿರಿ ಸೋಮನಾಥ ಹಾಗೂ ದೂದ್ನಾನ ಅಜ್ಜರ ಪಾದಗಳಿಗೆ ಹಣೆ ಮಡಿದು ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ಚಾನೆಲ್ನ ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕನ್ನಡಾಂಬೆಗೆ ಗಾನ ನಮನ ಸರಿಗಮಪ ರಾಗರಂಜನೆ ಸ್ಪರ್ಧೆಯ ಹಾಗೂ ಕನ್ನಡ ಭಾಷೆ, ನಾಡು, ನೆಲ, ಜಲಕ್ಕಾಗಿ ಹೋರಾಡಿದಂಥ ವಿವಿಧ ಕನ್ನಡ ಪರ ಸಂಘಟನೆಯ ಮುಖಂಡರುಗಳ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಮನ್ನಿನ್ ಪರ ಚನ್ನವೀರ ಮಹಾಸ್ವಾಮಿಗಳ ವಿರಕ್ತಮಠ ಹೂವಿನ ಶಿಗ್ಲಿ ಶ್ರೀಗಳ ಪಾದಗಳಿಗೆ ಹಣೆ ಮಡಿದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಶಿರಹಟ್ಟಿ ತಾಲೂಕಿನ ಮಾಜಿ ಶಾಸಕರುಗಳಾದಂಥ GS ಗಡ್ಡದೇವರಮಠ ಹಾಗೂ ರಾಮಣ್ಣ ಲಮಾಣಿಯವರೇ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಸ್ನೇಹಿತ ಮಂಜುನಾಥ್ ಮಾಗಡಿ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಿರುವಂಥ ಗದಗ ಬೆಟಗೇರಿಯ ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ ಶ್ರೀಮತಿ ಉಷಾ ವೆಂಕಟೇಶಣ್ಣ ದಾಸರವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಕನ್ನಡ ಪರ ಹೋರಾಟಗಾರರೇ ಮತ್ತು ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವಂಥ ನನ್ನೆಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ, ಬಹುಶಃ ಮೆಹಬೂಬ್ ಅವರು ಕನ್ನಡ ಪರ ಹೋರಾಟಗಾರರಿಗೆ ಸನ್ಮಾನ ಇಟ್ಕೊಂಡಿದ್ದು ಒಂದ್ ಕಡೆ ಖುಷಿ ವಿಚಾರ ಆದ್ರೆ, ಬಹುಶಃ 20 ವರ್ಷಗಳ ಕನ್ನಡದ ಹೋರಾಟದಲ್ಲಿ ಕನ್ನಡದ ಹೋರಾಟ ಯಾವತ್ತೂ ಹೂವಿನ ಹಾಸಿಗೆಯಾಗಿ ಉಳಿದಿಲ್ಲ. ಕನ್ನಡದ ಹೋರಾಟ ಮುಳ್ಳಿನ ಹಾಸಿಗೆಯಾಗಿ ನಮ್ಮ ಜೀವನದಲ್ಲಿ ಪಾಲಿಗೆ ಬಂದು ಒದಗಿದೆ. ರಾಷ್ಟ್ರಕವಿ ರಸ ಋಷಿ ಕುವೆಂಪುರವರು ಒಂದು ಮಾತು ಹೇಳ್ತಾರೆ, ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತೇಳಿ. ಆದರೆ ನಮ್ಮನ್ನು ಆಳುವಂತ ಸರ್ಕಾರಗಳು ಕನ್ನಡಕ್ಕಾಗಿ ಕೈ ಎತ್ತಿದ್ರೆ, ಧ್ವನಿ ಎತ್ತಿದ್ರೆ ಕೈಗೆ ಕೋಳವನ್ನ ತೊಡಸುವಂತ ಪರಿಸ್ಥಿತಿ ನಾಡಿನಲ್ಲಿ ಬಂದು ಒದಗಿದೆ. ಯಾಕಂದ್ರೆ ಈ ವಿಚಾರವನ್ನ ಬಹಳ ನೋವಿನಿಂದ ಹೇಳ್ಬೇಕಾಗುತ್ತದೆ. ಇವತ್ತಾಗ್ಲೇ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಹಿರಿಯರಂತ ಗಡದವ್ರ ಮಠ ಅಜ್ಜವ್ರು ಹೇಳ್ತಾ ಇದ್ರು, ಕನ್ನಡದ ಶಾಲು ಹಾಕೊಂಡು ಇವತ್ತ ನಾವಿಲ್ಲಿ ಕೂತ್ಕೊಂಡಿವಂತ ಈ ಕನ್ನಡದ ಶಾಲು ಮ ರಾಮಮೂರ್ತಿಯವರು ಕೊಟ್ಟಂತ ಮುತ್ತೈದರ ಸಂಕೇತವಾದಂತ ಅರಿಶಿಣ ಕುಂಕುಮದ ಸಂಕೇತ. ಇವತ್ತ ನಾವು ಇದನ್ನ ಕೊರಳಲ್ಲಿ ಹಾಕೊಂಡು ಕನ್ನಡದ ಹೋರಾಟಕ್ಕೆ ಧುಮುಕ್ತಾ ಇದ್ದೇವೆ. ಇವತ್ತ ರಾಜಕಾರಣಿಗಳಿಗೆ, ನಾಡನ್ನ ಆಳುವಂತ ರಾಜಕಾರಣಿಗೆ ಇವತ್ತ ನವೆಂಬರ್ 1 ಮತ್ತು ಕನ್ನಡದ ಹೋರಾಟ, ಕನ್ನಡದ ಕಾರ್ಯಕ್ರಮಗಳಿದ್ದಾಗ ಮಾತ್ರ ಈ ಕನ್ನಡದ ಶಾಲನ್ನು ಬಳಸ್ತಾರೆ. ಆದ್ರೆ ನಾವು ಅವ್ರ ಹಂಗೆ ನಾವಲ್ಲ, ನವೆಂಬರ್ 1ರ ಕನ್ನಡಿಗರು ನಾವಲ್ಲ. ವರ್ಷದ 365 ದಿನ ಸಹ ನಾಡು, ನುಡಿ, ನೆಲ, ಜಲದ ವಿಚಾರವಾಗಿ ಚಿಂತನೆಯನ್ನ ಮಾಡ್ತಕ್ಕಂಥ ಕನ್ನಡ ಪರ ಹೋರಾಟಗಾರರು ಸಹ ನಾವು ವೇದಿಕೆಯಲ್ಲಿ ಕೂತ್ಕೊಂಡಿದ್ದೀವಿ.
ಅನೇಕ ಇವತ್ತ ಜಿಲ್ಲೆಯಲ್ಲೇ ಹೋರಾಟದ ವಿಷಯಗಳನ್ನು ಹೇಳ್ಬೇಕಂದ್ರೆ 2 ನಿಮಿಷ ನೀವು ಮಾತಾಡಕ್ ಕೊಡ್ತೀರ, ನಮ್ಮ ಜಿಲ್ಲೆಯ ಒಂದು 2-3 ವಿಷಯಗಳನ್ನು ನಿಮ್ಮಲ್ಲಿ ಹಂಚ್ಕೊಂತೀವಿ ಅಂತ ವೇದಿಕೆಯ ಶ್ರೀಗಳನ್ನ ಅಪ್ಪಣೆಯನ್ನು ಪಡೆದುಕೊಂಡು ಸಹ ನಾನು ಮಾತನಾಡ್ತೇನೆ. 2012-13ರಲ್ಲಿ ಏನು ಈ ಜಿಲ್ಲೆಗೆ ಇಡೀ ವಿಶ್ವದಲ್ಲಿಯೇ ವಿಷ ಅನಿಲ ಸೋಸುವಂತ ಪೋಸ್ಕೋ ಕಂಪನಿಯನ್ನ ಲಕ್ಕುಂಡಿ ಭಾಗದಲ್ಲಿ ಅವತ್ತಿನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಸ್ಥಾಪನೆಯನ್ನ ಮಾಡ್ಲಿಕ್ಕೆ ಅನುಮತಿಯನ್ನ ಕೊಟ್ಟರು. ಅಂತ ಸಂದರ್ಭದಲ್ಲಿ ನಾಡಿನ ಕನ್ನಡದ ಜಗದ್ಗುರುಗಳಾದಂಥ ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿಕೊಂಡು ಗದಗಿನಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ ತಕ್ಷಣ ಹೋರಾಟಕ್ಕೆ ಎಂತ ಕನ್ನಡ ಪರ ಹೋರಾಟಕ್ಕೆ ಎಂತ ಶಕ್ತಿ ಇರ್ತದೆ ಅಂತಂದ್ರೆ, ಆ ಹೋರಾಟ ಮುಗಿಯುವವರೆಗೆ ಸಾಯಂಕಾಲ 5 ಗಂಟೆಗೆ ಬೆಂಗಳೂರಿನಲ್ಲಿ ಮಾನ್ಯ ಯಡಿಯೂರಪ್ಪನವರು ಒಂದು ಘೋಷಣೆಯನ್ನ ಮಾಡ್ತಾರೆ. ಗದಗ ಜಿಲ್ಲೆಯ ಲಕ್ಕೊಂಡಿಯಲ್ಲಿ ಸ್ಥಾಪಿಸುವಂತ ವಿಷ ಅನಿಲ ಸೋಸುವಂತ ಪೋಸ್ಕೋ ಕಂಪನಿಯನ್ನ ಗದಗ ಜಿಲ್ಲೆಯಲ್ಲಿ ಸ್ಥಾಪನೆಯನ್ನ ನಾವು ಇವತ್ತ ರದ್ದನ್ನ ಪಡಿಸ್ತೀವಿ ಅಂತೇಳಿ ಇವತ್ತು ಹೇಳಿಕೆಯನ್ನ ಕೊಡ್ತಾರೆ. ಕಾರಣ ಇಷ್ಟೇ, ಕನ್ನಡ ಪರ ಸಂಘಟನೆಗಳು ಈ ಪೋಸ್ಕೋ ಕಂಪನಿಯನ್ನ ಒದ್ದೋಡಿಸಿದಂತ ಕೀರ್ತಿ ಕನ್ನಡ ಪರ ಸಂಘಟನೆಗೆ ಸಲ್ಲುತ್ತದೆ. ಇವತ್ತ ಕಳಸಾ ಬಂಡೂರಿ ಮಹದಾಯಿ ನಾಲಾ ವಿಚಾರದಲ್ಲಿ ನಿನ್ನೆ ತಾನೇ ಮತ್ತೆ ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತರವರು ಮತ್ತೆ ಈ ಹೋರಾಟವನ್ನ ಕೆದಕಿದ್ದಾರೆ. ಇವತ್ತ ಧಾರವಾಡ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಗದಗ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಮಹಾನಗರಗಳಿಗೆ ಇವತ್ತ ಕುಡಿಯುವ ನೀರಿನ ಸಂಜೀವನಿ ಆದಂತ ಕಳಸಾ ಬಂಡೂರಿ ಮಹದಾಯಿ ಹೋರಾಟ ನಿರಂತರವಾಗಿ 965 ದಿನಗಳ ಹೋರಾಟಕ್ಕೆ ಇವತ್ತ ಕೇಂದ್ರ ಸರ್ಕಾರ ಕಣ್ ತೆಗೆದು, ಅದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಟ್ರಿಬ್ಯುನಲ್ ನ್ಯಾಯಾಲಯದಿಂದ ಈ ವಿಚಾರವನ್ನ ಅವ್ರದೇ ಸರ್ಕಾರದ ಮುಖ್ಯಮಂತ್ರಿ ಆದಂತಹ ಪ್ರಮೋದ್ ಸಾವಂತರವರು ಇವತ್ತ ಮತ್ತೆ ಅದನ್ನ ಕೆದಕ್ತಾ ಇದ್ದಾರೆ. ಸರ್ಕಾರಗಳು ಯಾವ್ದಾರ ಇರಲಿ, ನಿತ್ಯ ಕುಡಿಯುವ ನೀರಿನಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ಕುಡಿಯುವ ನೀರಿಗೂ ಸಹ ನಿರಂತರವಾಗಿ 965 ದಿನಗಳ ಹೋರಾಟ ಇವತ್ತ ನರಗುಂದ, ನವಲಗುಂದ ಭಾಗದಲ್ಲಿ, ಗದಗ್ನಲ್ಲಿ ನಡೆದಂತ ಇತಿಹಾಸ ಇವತ್ತ ಕರ್ನಾಟಕದಲ್ಲಿ ನಡೆದು ಹೋಗಿದೆ. ಇಷ್ಟೇ ಅಲ್ಲ, ಕರ್ನಾಟಕ ಏಕೀಕರಣಗೋಸ್ಕರ ನಮ್ಮ ಪಕ್ಕದ ಅದರಗುಂಚೆ ಶಂಕರಗೌಡರು ಇರ್ಬೋದು, ಬಳ್ಳಾರಿಯ ರಂಜಾನ್ ನದಾಪುರವ್ರು ಇರ್ಬೋದು, ನಮ್ಮ ಕರ್ನಾಟಕದ ಕುಲ ಪುರೋಹಿತ ಆಲೂರಿನ ವೆಂಕಟರಾಯರು ಇರ್ಬೋದು, ಪಕ್ಕದ ಗುದ್ದಪ್ಪ ಹಳ್ಳಿಕೆರೆ ಇರ್ಬೋದು, ಪಾಟೀಲ್ ಪುಟ್ಟಪ್ಪನವ್ರು ಇರ್ಬೋದು, ಇಂಥವರ ಹೋರಾಟದ ನಿರಂತರ ಹೋರಾಟದಿಂದ ಇವತ್ತ ಕರ್ನಾಟಕ ಏಕೀಕರಣವಾಗಿದೆ. ಇವತ್ತ ಮೈಸೂರು ಕರ್ನಾಟಕ ಏನಾದರೂ ಪ್ರತ್ಯೇಕವಾಗಿದ್ರೆ ಉತ್ತರ ಕರ್ನಾಟಕ ನಾವು ಅಭಿವೃದ್ಧಿ ಕೆಲಸಗಳು, ಅಲ್ಲಿರ್ತಕ್ಕಂಥ ನೀರಾವರಿ ಯೋಜನೆಗಳು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲ. ನಮ್ಮಲ್ಲಿ ಹರಿತಕ್ಕಂಥದ್ದು ಎರಡೇ ಎರಡು ನದಿಗಳು, ಅದು ಅರ್ಧ ತುಂಗಭದ್ರಾ ನದಿ ಮತ್ತು ಕೃಷ್ಣ ಮತ್ತು ಮಲಪ್ರಭಾ ಈ ಎರಡು ನೀರಾವರಿ ಈ ನದಿಗಳು ಆದ್ರೂ ಸಹ ನಮ್ಮನ್ನು ಆಳುವಂತ ರಾಜಕಾರಣಿಗಳು ರೈತರಿಗೆ ಉಪಯೋಗ ಆಗುವಂತ ಯಾವುದೇ ಯೋಜನೆಗಳನ್ನು ಸಹ ನಮ್ಮ ನಾಡಿನಲ್ಲಿ ಇವತ್ತು ತರಲಿಲ್ಲ. ಅದಕ್ಕೋಸ್ಕರ ನಮ್ಮ ನಾಡು ಉತ್ತರ ಕರ್ನಾಟಕ ಭಾಗ ಸಮೃದ್ಧಿ ನೀರಾವರಿ ಆಗ್ಬೇಕಾಗಿತ್ತು, ಇವತ್ತ ನೀರಾವರಿ ಆಗ್ಲಿಲ್ಲ. ದಕ್ಷಿಣ ಭಾಗದಲ್ಲಿ ಹೋದ್ರೆ ಸಮೃದ್ಧ ಮಂಡ್ಯ, ಮೈಸೂರು ಇವೆಲ್ಲ ಭಾಗ ಕಾವೇರಿ ನದಿ ಹರಿದ್ರಿಂದ ಸಮೃದ್ಧವಾಗಿ ನೀರಾವರಿ ಯೋಜನೆ ಆಗಿ ರೂಪುಗೊಳ್ತದೆ. ಕೊನೆಯದಾಗಿ ಒಂದು ಮಾತನ್ನು ಹೇಳಿ ಇವತ್ತ ನಾನು ನನ್ನ ಭಾಷಣಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ, ಕಪ್ಪತ್ತಗುಡ್ಡ ಇಡೀ ಏಷ್ಯಾದಲ್ಲೇ ಶುದ್ಧ ಗಾಳಿ ಸೂಸುವಂತ ಇವತ್ತು ಕಪ್ಪತ್ತಗುಡ್ಡ. ಆ ಕಪ್ಪತ್ತಗುಡ್ಡದ ಗಾಳಿಯನ್ನು ನಾವೇನಾದ್ರೂ ಕುಡಿತೀವಿ ಅಂತಂದ್ರೆ ಇವತ್ತು ಅದಕ್ಕೆ ಕನ್ನಡ ಪರ ಹೋರಾಟಗಾರರ ಹೋರಾಟ ಬಹಳ ಮಹತ್ವವಾಗಿದೆ. ಇವತ್ತ ಬಲ್ಡೋಟ ಕಂಪನಿ ಮತ್ತು ಇನ್ನಿತರೆ ಕಂಪನಿಗಳು ಅದನ್ನ ಕೊಳ್ಳೆ ಹೊಡೆಯುವಂತ ಸಂದರ್ಭದಲ್ಲಿ ಏನು ಕನ್ನಡ ಪರ ಹೋರಾಟಗಾರರು ಕಪ್ಪತ್ತಗುಡ್ಡಕ್ಕೆ ಒಣಕೆ ಹೋರಾಟವನ್ನು ಮಾಡಿದ್ರು, ಒಣಕೆಯನ್ನು ಹಿಡ್ಕೊಂಡು ಹೋಗಿ ಹೋರಾಟವನ್ನು ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಅದನ್ನ ವಿಶೇಷವಾಗಿ ಈ ಕಪ್ಪತ್ತಗುಡ್ಡವನ್ನ ವನ್ಯಜೀವಿ ಧಾಮ ಅಂತೇಳಿ ಘೋಷಿಸಬೇಕಂತೇಳಿ ಅನೇಕ ಬಾರಿ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಹಾಗೂ ಇಲ್ಲಿ ನಮ್ಮನ್ನು ಆಳಿದಂತ ಮುಖ್ಯಮಂತ್ರಿಗಳಿಗೆ ಏನು ನಾವು ಮನವಿಯನ್ನು ಹೋರಾಟಗಳ ಮುಖಾಂತರ ನಿರಂತರವಾಗಿ ಹೋರಾಟವನ್ನು ಮಾಡಿದ ನಂತರ ಇವತ್ತ ನಮ್ಮ ರಾಜ್ಯದ ಏನು ಗಡಿನಾಡು ಅಭಿವೃದ್ಧಿಯ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ವಿಶೇಷ ಕಾಳಜಿಯಾಗಿ ಇವತ್ತ ಕಪ್ಪತ್ತಗುಡ್ಡ ನಮ್ಮನ್ನ ಸಂರಕ್ಷಿತ ಅರಣ್ಯ ಪ್ರದೇಶ ಮತ್ತು ವನ್ಯಜೀವಿ ಧಾಮವಾಗಿ ಮಾರ್ಪಟ್ಟಿದ್ದು ಕನ್ನಡ ಪರ ಹೋರಾಟಗಾರರ ಶ್ರಮದಿಂದ ಆಗಿದೆ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮಂತ ಕನ್ನಡ ಪರ ಹೋರಾಟಗಾರನ, ಯಾಕಂದ್ರೆ ನಾವು ಯಾವತ್ತೂ ವಿರೋಧ ಪಕ್ಷದ ನಾಯಕರ, ಯಾವ ಸರ್ಕಾರಗಳೇ ಇರಲಿ ಆ ಸರ್ಕಾರಕ್ಕೆ ನಾವು ಆ ಪಕ್ಷಕ್ಕೆ ಓಟ್ ಹಾಕಿದ್ರು ಸಹ ನಮ್ಮನ್ನ ನಾಡಿನಲ್ಲಿ ವಿರೋಧ ಪಕ್ಷದವರು ಅಂತೇಳಿ ಸಾಮಾನ್ಯವಾಗಿ ಜನರು ಕರೀತಾರೆ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡ ಪರ ಹೋರಾಟಗಾರನ ಟೀಕಿಸುವಂತ ಕೆಲಸ ಬಹಳ ನಡೆದಿದೆ. ಅದು ಉತ್ತರ ಭಾರತೀಯ ದರ್ಪದಿಂದ ಏನು ಡಿಸೆಂಬರ್ 27 ಈ ನಾಡಿನಲ್ಲಿ ಅಸಂಖ್ಯಾತ ಕನ್ನಡಿಗರ ಧ್ವನಿಯಾದಂತ ಕನ್ನಡದ ನಾಮಫಲಕ 60% ಅಂಗಡಿ ಮುಗ್ಗಟ್ಟುಗಳು ವ್ಯಾಪಾರ ಬೋರ್ಡ್ಗಳಲ್ಲಿ ಇರ್ಬೇಕಂತೇಳಿ ಬೆಂಗಳೂರಿನ ಮಹಾನಗರದಿಂದ ಹೋರಾಟವನ್ನ ಪ್ರಾರಂಭಿಸಿ ಅವತ್ತು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಇವತ್ತಿನ ಸರ್ಕಾರ ನಮ್ಮನ್ನ ಸುಮಾರು 37 ಮಂದಿನ ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ 18 ದಿನಗಳ ಕಾಲ ಜೈಲು ವಾಸ ಮಾಡುವಂತ ಸಂದರ್ಭ ಒದಗಿ ಬಂತು. ಅದರ ನಂತರ ನಿರಂತರವಾಗಿ 2024 ಮಾರ್ಚ್ ಮತ್ತು ಏಪ್ರಿಲ್ ನಡಿ ಇಡೀ ರಾಜ್ಯಾದ್ಯಂತ ಕನ್ನಡದ ಬೋರ್ಡ್ಗಳಿಗೆ ಇವತ್ತ ಅಂಗಡಿ ಮುಗ್ಗಟ್ಟುಗಳಲ್ಲಿ ನಾಮಫಲಕ ಹಾಕ್ಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಏನು ಹೋರಾಟವನ್ನು ಮಾಡಿದ್ವಿ, ಅದರ ಫಲವಾಗಿ ಇವತ್ತು ಅಂಗಡಿ ಮುಗ್ಗಟ್ಟುಗಳಲ್ಲಿ 60% ಕನ್ನಡದ ಬೋರ್ಡುಗಳು ರಾರಾರಿಸುತ್ತಿವೆ ಅಂತಂದ್ರೆ ಅದು ಕನ್ನಡ ಪರ ಹೋರಾಟಗಾರರ ಶ್ರಮ ಬಹಳ ಇದೆ ಅಂತೇಳಿ ನಾನಾದ್ರೂ ಭಾವಿಸ್ಕೊಂತ ನಾನು ಇಲ್ಲಿ ಮಾತನಾಡಲಿಕ್ಕೆ ಕರೆದು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಂಘಟಕರು ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.